So hi hello ನಮಸ್ಕಾರ ಬಾಸು, ನೀವು ನೋಡ್ತಾ ಇದ್ದೀರಾ the Hitman Show, ನಮ್ಮ ನಡಿಗೆ ಪ್ರಕೃತಿಯ ಕಡೆಗೆ. ಸೊ ಬಾಸು ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಾವು ಮೈದಾಳ್ ಕೆರೆಯ ಇನ್ನೊಂದು ವ್ಯೂ ನೋಡೋಕೆ ಹೋಗ್ತಾ ಇದ್ದೀವಿ. ಸೊ ಎಲ್ಲರೂ ಒಂದು ವ್ಯೂ ನೋಡಿರ್ತೀರಾ, ಅದು ಮಂದರಗಿರಿ ಸೈಡಿಂದ ನೋಡಿರ್ತೀರಾ. ಬಟ್ ಮೈದಾಳ್ ಕೆರೆಗೆ ಇನ್ನೊಂದು ವ್ಯೂ ಕೂಡ ಇದೆ. ಅದು ಮೈದಾಳ ಊರು ಒಳಗಡೆ ಆಸಿಂದ ಹೋದರೆ ಅಲ್ಲೊಂದು ಇನ್ನೊಂದು ವ್ಯೂ ಕಾಣಿಸುತ್ತೆ. ಸೊ ಎರಡು ಕೆರೆ ಕೋಡಿ ಇರ್ತಾವಲ್ಲ, ಒಂದು ಕೆರೆಗೆ ಒಂದು ಕೆರೆ ಕೋಡಿ ಮಂದರಗಿರಿ ಹತ್ರ ಇದೆ, ಇನ್ನೊಂದು ಕೆರೆ ಕೋಡಿ ಇಲ್ಲಿದೆ. ಸೊ ತುಂಬ ಜನ ನೋಡಿರ್ತೀರಾ, ಅಂದರೆ ತುಮಕೂರು ಅಥವಾ ಲೋಕಲಿಸ್ಟೆಲ್ಲ ಈ ವ್ಯೂನ ನೋಡಿರ್ತೀರಾ. ಯಾರು ನೋಡಿಲ್ವೋ ಅವರಿಗೆ ತೋರ್ಸೋಕ್ಕೆ ನಾನಿವತ್ತು ಮೈದಾಳ್ ಕೆರೆಯ ಇನ್ನೊಂದು ವ್ಯೂಗೆ ಹೋಗ್ತಾ ಇದ್ದೀನಿ. ಸೊ ಬಸ್ಸು ನಿಮ್ಮೆಲ್ರಿಗೂ ಒಂದು ಸರ್ಪ್ರೈಸಿಂಗ್ ಅಪ್ಡೇಟ್ ಕೊಡಬೇಕು. ಸೊ ಆ ಸರ್ಪ್ರೈಸಿಂಗ್ ಅಪ್ಡೇಟ್ ಏನಂತ ಮೈದಾಳ್ ಕೆರೆ ಹತ್ರ ಹೋದಾದ್ಮೇಲೆ ಕೊಡ್ತೀನಿ. ಸೇಮ್ ಮಂದರಗಿರಿ ರೂಟಲ್ಲೇ ಹೋಗ್ತೀರಾ, ಬಟ್ ಇಲ್ಲಿ ಮಂದರಗಿರಿ ಹೋಗ್ಬೇಕು ಅಂದರೆ ರೈಟಿಗೆ ತೊಗೋಬೇಕು, ಆ್ಯಂಡ್ ಮೈದಾಳ ಹೋಗ್ಬೇಕಂತಂದರೆ ಲೆಫ್ಟಿಗೆ ತೊಗೊಂಡು ಹೋಗಬೇಕು. ಸೊ ಹೋಗ್ತಾ ಹೋಗ್ತಾ ಮೈದಾಳ ಊರೊಳಗೆ ಹೋಗ್ತೀರಾ, ಊರೊಳಗೆ ಹೋದಾದ್ಮೇಲೆ ಮೈದಾಳ ಕೆರೆಗೆ ಎಂಟ್ರ್ ಆಗ್ತೀರಾ.
ಬಸ್ಸು ಇವಾಗ ನಾವು ನಡ್ಕೊಂಡು ಹೋಗ್ತಿರೋ ದಾರಿಲಿ ಬೈಕ್ ಹೋಗ್ ಹೋಗ್ತಿತ್ತು ಮೊದಲು. ಜನ ಜಾಸ್ತಿ ಆದರೂ ಅಥವಾ ಏನು ಕಾರಣನೋ ಗೊತ್ತಿಲ್ಲ, ಈ ತೋಟದವರು ಅಲ್ಲಿ ಗುಂಡಿ ತೋಡಿ ಬೈಕ್ ಬರ್ದಿದಂಗೆ ಮಾಡ್ಬಿಟ್ಟವ್ರೆ. ಸೊ ಅದಕ್ಕೆ ಬೈಕ್ನ ಅಲ್ಲೇ ನಿಲ್ಲಿಸಿ ಇವಾಗ ನಡ್ಕೊಂಡು ಬರ್ತಾ ಇದೀವಿ. ಅಪ್ರಾಕ್ಸ್ ಒಂದು five hundred to six hundred metre ನಡಿಬೇಕು. ಅದಾಗ್ತಿದ್ದಂಗೆ ಮೈದಾಳ್ ಕೆರೆ ಕೋಡಿ ಇದೆಯಲ್ಲ, ಅದು ಮಂದರಗಿರಿ ಹತ್ರ ಇರೋ ಕೋಡಿ ಅಲ್ಲ, ಇನ್ನೊಂದು ಈ ಸೈಡ್ ಇನ್ನೊಂದು ಕೋಡಿ ಇದೆ, ಅಲ್ಲಿಗೆ ನಡ್ಕೊಂಡು ಹೋಗ್ಬೋದು ನಾವು ಇಲ್ಲಿಂದ. ಇದೇ ಬಾಸ್ ಮೈದಾಳ್ ಕೆರೆಯ ಇನ್ನೊಂದು ಕೋಡಿ. ಅಲ್ಲಿ ಪೈಪ್ ಕಾಣಿಸ್ತಿದೆಯಲ್ಲ, ಅಲ್ಲಿ ಮೊದಲು ಆ ದಾರಿ ಇರಲಿಲ್ಲ. ಅಂದರೆ ಕೆರೆ ಕೋಡಿ ಆದರೆ ನೀರೆಲ್ಲ ಹಿಂಗೆ ಬರ್ತಿತ್ತು. ಬಟ್ ಇವಾಗ ಅಲ್ಲೆಲ್ಲ ಪೈಪ್ ಹಾಕಿ ಸ್ವಲ್ಪ ದಾರಿ ಎಲ್ಲ ಮಾಡಿದ್ದಾರೆ, ನಡ್ಕೊಂಡು ಹೋಗ್ಬೋದು. ಮೊದಲು ಕೆರೆ ಕೋಡಿ ಆದರೆ ನಡಿಯೋಕ್ಕಾಗ್ತಿರ್ಲಿಲ್ಲ, ಅಲ್ಲಿ ವಾಟರ್ ಫೋರ್ಸು ತುಂಬ ಜಾಸ್ತಿ ಇರೋದಲ್ಲಿ. ಅಲ್ಲಿ ಸೇತುವೆ ಕಾಣಿಸ್ತಿದೆಯಲ್ಲ, ನಾನು ಲಾಸ್ಟ್ ಟೈಮ್ ಬಂದಾಗ ಅಲ್ಲಿ ಸೇತುವೆ ಮೇಲ್ಕೆಲ್ಲ ಗಾಡಿ ತೊಗೊಂಡೋಗ್ಬೋದಿತ್ತು. ಅಲ್ಲೆಲ್ಲ ಗಾಡಿ ತೊಗೊಂಡೋಗಿ ಅಲ್ಲೆಲ್ಲ ವೀಡಿಯೋ ಎಲ್ಲ ಮಾಡಿದ್ದೆ. ಬಟ್ ಇವಾಗ ಅಲ್ಲಿ ಗಾಡಿ ಫಸ್ಟ್ ಆಫ್ ಆಲ್ ಗಾಡಿ ಬರೋಕೆ ಮೊದಲೇ ಸ್ಟಾಪ್ ಮಾಡಿಬಿಟ್ಟವ್ರೆ. ಇಲ್ಲಿ ಬಂದಾದ್ಮೇಲೆ ಅಲ್ಲಿ ನಡ್ಕೊಂಡು ಹೋಗೋಕ್ಕಾಗಲ್ಲ, ಗೇಟ್ ಇಕ್ಬಿಟ್ಟವ್ರೆ. ಗೇಟ್ ಇಕ್ಬಿಟ್ಟು ಬೋರ್ಡ್ ಎಲ್ಲ ಹಾಕ್ಬಿಟ್ಟವ್ರೆ, ಪ್ರವೇಶ ಇಲ್ಲ ಅಂತ. ಸೊ ಕ್ಲೋಸ್ ಹಾಕಿಂತ ಮುಂಚೆ ಯಾವುದೇ ಪ್ಲೇಸ್ ಆದರೂ ನೋಡ್ಕೊಂಬಿಡಿ, ಆಮೇಲೆ ಅದು ಪ್ಲೇಸ್ ಹಾಗೆ ಇರುತ್ತಾ ಅಂತ ಡೌಟು.
ಸೊ ಬಾಸು, ಒಂದು ಸರ್ಪ್ರೈಸ್ ಅಪ್ಡೇಟ್ ಇದೆ ಅಂತ ಹೇಳಿದ್ದೆ ನಿಮಗೆ. ಸೊ ಆ ಸರ್ಪ್ರೈಸ್ ಅಪ್ಡೇಟ್ ಏನಂತಂದರೆ, ನಾನು ಯೂಟ್ಯೂಬ್ನ ಟೆಂಪ್ರವರಿಲಿ ಸ್ಟಾಪ್ ಮಾಡ್ತಾ ಇದ್ದೀನಿ. ಅಫ್ಕೋರ್ಸ್ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ತುಂಬ ಎಕ್ಸೈಟ್ಮೆಂಟ್ ಇಟ್ಕೊಂಡೇ ಬಂದಿದ್ದೆ, ಹಂಗೆ ಮಾಡ್ಬೇಕು ಹಿಂಗೆ ಮಾಡಬೇಕು ಅಂತ. ಬಟ್ ಅನ್ಫಾರ್ಚುನೇಟ್ಲಿ ಆ ಎಕ್ಸೈಟ್ಮೆಂಟ್ಗೆ ಅಥವಾ ಪ್ಲ್ಯಾನ್ ಮಾಡಿರೋ ತಕ್ಕನಂಗೆ ಅದು ಫ್ಲೋ ಬರಲಿಲ್ಲ. ಇನಿಷಿಯಲಿ ಎಲ್ಲ ಚೆನ್ನಾಗೇ ಬರ್ತಿತ್ತು, ಬಟ್ ಟೈಮ್ ಆಗ್ತಾ ಆಗ್ತಾ ಬ್ಯಾರಿಯರ್ಸ್ ಜಾಸ್ತಿ ಆಗ್ತಾ ಹೋಯ್ತು, ಮತ್ತು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಇದೆಲ್ಲದ್ರಿಂದ ಯೂಟ್ಯೂಬನ್ನು ಕರೆಕ್ಟಾಗಿ ಮೇಂಟೈನ್ ಮಾಡೋಕ್ಕೂ ಆಗಲಿಲ್ಲ ನಾನು. ಅದೇನೆ ಅದಕ್ಕೋಸ್ಕರ ಇವಾಗ ಟೆಂಪ್ರವರಿಲಿ ಪಾಸ್ ಮಾಡ್ತಾ ಇದ್ದೀನಿ, ಹಂಗಂತ ಸ್ಟಾಪ್ ಮಾಡ್ತಿಲ್ಲ. ಮುಂದೆ ಒಂದು ಹೊಸ ಅಧ್ಯಾಯ ಕಾಯ್ತಾ ಇದೆ, ಒಂದು ಹೊಸ ಅಧ್ಯಾಯಕ್ಕೋಸ್ಕರ ಇವಾಗ ಸ್ಟಾಪ್ ಮಾಡ್ತಾ ಇದ್ದೀನಿ. ಸೊ ಎಸ್, ಇದೇ ಇದೇ ಒಂದು ಸರ್ಪ್ರೈಸ್ ಅಪ್ಡೇಟು. ಸೊ ಇಷ್ಟು ದಿನ ನನಗೆ support ಮಾಡಿದವರಿಗೆಲ್ಲ thank you so much. ನಿಮ್ಮ ಈ ಸಪೋರ್ಟ್ನಿಂದನೇ the Hitman Show ಇಲ್ಲಿಗನ ಡ್ರ್ಯಾಗ್ ಮಾಡ್ಕೊಂಡು ಬಂದಿದೆ. So currently four sixty two subscribers ಇದ್ದೀರಾ. ಸೊ ನಿಮ್ಮ ಈ ಸಪೋರ್ಟು ತುಂಬಾ ಇಂಪಾರ್ಟೆಂಟ್ ಆಗಿತ್ತು ನನಗೆ. ಸೊ ಇದಾದಮೇಲೆ ತುಂಬ ಜನ ಅನ್ಸಬ್ಸ್ಕ್ರೈಬ್ ಮಾಡ್ತೀರಾ, ಬಟ್ ಪರವಾಗಿಲ್ಲ, ಅದು ನಿಮ್ಮಿಷ್ಟ. So remember guys, sun will rise again tomorrow. ಇಷ್ಟು ಹೇಳ್ತಾ ನಿಮ್ಮ Hitman Nandish signing off from the Hitman Show. ಎಲ್ರಿಗೂ ನಮಸ್ಕಾರ, ಜೈ ಶ್ರೀರಾಮ್.
ಈಗೇನ್ ಮಾಡ್ತಾನೆ ನಿಮ್ hero? Will he give up?
ಗಾಯಗೊಂಡಿರೋ ಸಿಂಹದ ಉಸಿರು ಗರ್ಜನೆಗಿಂತ ಭಯಂಕರವಾಗಿರುತ್ತೆ.